ನಾಳೆ ನಡೆಯುವಂತ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಎರಡನೇ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಚಿಕ್ಕೋಡಿಯಲ್ಲಿ ನಾವು ನಾಳೆ 27 ಹಾಗೂ 28 ಡಿಸೆಂಬರ್ 2025, ಈ 2 ದಿನಗಳಲ್ಲಿ ಕಲ್ಚರಲ್ ಆಕ್ಟಿವಿಟೀಸ್ ಅನ್ನ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಮಾಡ್ತಾ ಇದ್ದೇವೆ. ತಂದೆಯವರ ಪ್ರೋತ್ಸಾಹದಿಂದ ಇಲ್ಲಿನ ಗ್ರಾಮೀಣ ಮಕ್ಕಳಿಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅನ್ನ ಕೊಡ್ಬೇಕಂತ ಉದ್ದೇಶದಿಂದ ಈ ಕಾರ್ಯಕ್ರಮನ ಹೋದ ವರ್ಷ ನಾವು ಸ್ಟಾರ್ಟ್ ಮಾಡಿದ್ವಿ. ಹಾಗೇನೆ ಈ ವರ್ಷ ಕೂಡ ಬಹಳ ಅದ್ದೂರಿಯಾಗಿ ಎಲ್ಲಾ ಸ್ಟೂಡೆಂಟ್ಸ್ ಅವರು ಕಾಲೇಜ್ ಹಾಗೂ ಸ್ಕೂಲ್ ವತಿಯಿಂದ ಬಹಳ ಎಕ್ಸೈಟ್ಮೆಂಟ್ ಇಂದ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈಗಾಗ್ಲೇ ಎರಡರಿಂದ ಮೂರು ರೌಂಡ್ ಸೆಲೆಕ್ಷನ್ ಕೂಡ ಆಗಿದೆ. ಇನ್ನೇನು ಫೈನಲ್ ನಾಳೆ 2 ದಿವಸ ಬಾಕಿ ಇದೆ. ಸೊ ಹಾಗಾಗಿ ಎಲ್ಲಾ ಚಿಕ್ಕೋಡಿ ಜನತೆಗೆ ತಾವೆಲ್ಲರೂ ಎಲ್ರೂ ಬಂದು ನಮ್ಮ ಗ್ರಾಮೀಣ ಮಕ್ಕಳಿಗೆ ತಾವೆಲ್ಲರೂ ಪ್ರೋತ್ಸಾಹ ಮಾಡ್ಬೇಕು. ಹಾಗೂ ನಮ್ಮ ಸಚಿವರು ತಂದೆ ಸತೀಶ್ ಜಾರಕಿಹೊಳಿ ಕೂಡ ಅವರು ಕೂಡ ಬರ್ತಾರೆ. ಹಾಗೆ ಸಹೋದರರು ಹಾಗೂ ಎಲ್ಲ ಚಿಕ್ಕೋಡಿದ ಎಲ್ಲ ಮುಖಂಡರು ಕೂಡ ಬೇರೆ ಬೇರೆ ಎಂಟು ವಿಧಾನಸಭಾ ಕ್ಷೇತ್ರದಿಂದ ಬರ್ತಾ ಇದ್ದಾರೆ. ಸೊ ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ಬೇಕಂತ ನಾನು ತಮ್ಮೆಲ್ಲರ ಮುಖಾಂತರ ಕೇಳ್ಕೊತಾ ಇದ್ದೇನೆ.